ಓಕೆ ಸರ್, ಈಗಾಗಲೇ ಬೈಕ್ ಟ್ಯಾಕ್ಸಿ ಅವರು ನಿನ್ನೆ ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ತಾವು ಇವತ್ತು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದೀರಾ. ಯಾವ ಹಿನ್ನೆಲೆಯಲ್ಲಿ ತಾವು ದೂರನ್ನು ಕೊಟ್ಟಿದ್ದು ಮತ್ತೆ ತಮ್ಮ ದೂರಿನ ಸಾರಾಂಶ ಏನು ಸರ್?
ತಮಗೆಲ್ಲ ಗೊತ್ತಿದೆ, ಕಳೆದ ಏಪ್ರಿಲ್ ತಿಂಗಳಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯ ಬೈಕ್ ಟ್ಯಾಕ್ಸಿಗಳನ್ನ ಸೇವೆಯನ್ನ ರದ್ದು ಮಾಡಿದೆ. ಅಗ್ರಿಗೇಟರ್ ಕಂಪನಿಗಳು ಕಂಪ್ಲೀಟ್ ಆಗಿ ಇದನ್ನ ಸೇವೆಯನ್ನ ಸ್ಥಗಿತಗೊಳಿಸಬೇಕಾಗಿತ್ತು. ಸ್ಥಗಿತಗೊಳಿಸುವ ನೆಪದಲ್ಲಿ ಇವತ್ತು ಪರೋಕ್ಷವಾಗಿ ಬೈಕ್ ಟ್ಯಾಕ್ಸಿಗಳ ಪಾರ್ಸಲ್ ಸೇವೆ ಮುಖಾಂತರ ಕೊಡ್ತಾ ಇದ್ದಾರೆ. ಅದು ಬಿಟ್ಟು ಇವತ್ತು ಏನು ದೇಶಕ್ಕಾಗ್ಲಿ ರಾಜ್ಯಕ್ಕಾಗ್ಲಿ ಅವಿದ್ಯಾವಂತರಿಗಿನ್ನ ಹೆಚ್ಚಾಗಿ ಈ ವಿದ್ಯಾವಂತ ಕ್ರಿಮಿನಲ್ಸ್ ಏನಿದ್ದಾರೆ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಡೇಂಜರ್ ಆಗಿರ್ತಾರೆ. ಇವತ್ತು ರಾಜ್ಯದಲ್ಲಿ ಕಾರ್ಪೊರೇಟ್ ಕಂಪನಿಗಳು, ಈ ಅಗ್ರಿಗೇಟರ್ ಕಂಪನಿಗಳು ಏನ್ ಮಾಡ್ತಾ ಇದೆ ಅಂತಂದ್ರೆ, ಪಾಪ ಈ ಅಮಾಯಕ ಬೈಕ್ ಟ್ಯಾಕ್ಸಿ ಚಾಲಕರನ್ನ ಮುಂದೆ ಬಿಟ್ಟು, ಹೋರಾಟಕ್ಕೆ ಮುಂದೆ ಬಿಟ್ಟು ನೀವು ಹೋರಾಟ ಮಾಡಿ ಅಂದ್ರೆ ಈ ಹೋರಾಟದ ಒಂದು ಯಾವ ರೀತಿಯಾದಂತ ವ್ಯತಿರಿಕ್ತ ಪರಿಣಾಮ ಆಗತ್ತೆ ಅನ್ನೋದು ಇವರಿಗೆ ಗೊತ್ತಿಲ್ಲ ಈ ಚಾಲಕರಿಗೆ. ಯಾಕೆಂದ್ರೆ ನಿನ್ನೆ ನಡೆದಂತ ಘಟನೆ, ನಿನ್ನೆ ಇವಾಗ ವಿಧಾನಸೌಧ ಮುಂದೆ ಅವರು ಪ್ರೊಟೆಸ್ಟ್ ಮಾಡಿದ್ರು. ಆಕ್ಚುಲಿ ವಿಧಾನಸೌಧ ಮುಂದೆ ಪ್ರೊಟೆಸ್ಟ್ ಮಾಡ್ಲೇಬಾರ್ದು ಅಂತ ಹೇಳ್ಬಿಟ್ಟು ಮಾನ್ಯ ಉಚ್ಚಾಲಯ ಉಚ್ಚ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಹೇಳಿದ್ರು. ಅಲ್ಲಿ ಅವಕಾಶ ಕೂಡ ಕೊಡಬಾರ್ದು ಅಂತ ಪೊಲೀಸ್ನವರಿಗೆ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಅದು ಬಿಟ್ಟು ಈ ಮೋಹನ್ ದಾಸ್ ಪೈ ಅನ್ನೋರು ತಮ್ಗೆಲ್ಲ ಗೊತ್ತಿದೆ, ಬಹಳ ದೊಡ್ಡ ಉದ್ಯಮಿ, ಬರೀ ರಾಜ್ಯಕ್ಕೆ ಮಟ್ಟವಲ್ಲ, ರಾಷ್ಟ್ರಕ್ಕೆ ಮಟ್ಟವಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಹೆಸರು ಪಡೆದಿದ್ದಾರೆ. ನಾನ್ ಕೇಳೋದು ಮಾನ್ಯ ಮೋಹನ್ ದಾಸ್ ಪೈ ಅವರಿಗೆ, ಸ್ವಾಮಿ ತಮಗೆ ಕನಿಷ್ಠ ಜ್ಞಾನ ರಾಜ್ಯದ ಕಾನೂನಿನ ಬಗ್ಗೆ ಇಲ್ವಾ, ಅಥವಾ ಕನಿಷ್ಠ ಅರಿವು ತಮಗೆ ಇಲ್ವಾ? ಒಂದ್ ದಿವಸ ಒಂದ್ ಕೆಲಸ ಮಾಡೋಣ, ಮಾಧ್ಯಮಗಳ ಮುಂದೆನೆ ಒಂದ್ ದಿವಸ ನಿಮಗೂ ನಮಗೂ ಒಂದು ಡಿಬೇಟ್ ಮಾಡೋಣ. ಬೈಕ್ ಟ್ಯಾಕ್ಸಿಯಿಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಯಾವ ರೀತಿಯಲ್ಲಿ ಇಲ್ಲೀಗಲ್ಲು, ಬೈಕ್ ಟ್ಯಾಕ್ಸಿ ಯಾವ ಯಾವ ರೀತಿಯಲ್ಲಿ ಸಮಾಜಕ್ಕೆ ಘಾತಕವಾಗತ್ತೆ ಅನ್ನೋದನ್ನ ನಾನು ಅವರಿಗೆ ಒಂದು ಮಾಧ್ಯಮಗಳ ಮುಂದೆನೆ ವಿವರಿಸ್ಲಿಕ್ಕೆ ಬಯಸ್ತೀನಿ. ಯಾಕೆ ಅಂದ್ರೆ ಇವತ್ತು ಅವರು ಉದ್ಯೋಗ ಸೃಷ್ಟಿ ಬಗ್ಗೆ ಮಾತ್ರ ಮಾತಾಡಿದ್ದಾರೆ. ಅವರು ಟ್ವಿಟ್ಟರ್ ಖಾತೆಗಳಲ್ಲಿ ಒಂದು ರೀತಿಯಲ್ಲಿ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಪ್ರೇರೇಪಣೆ ನೀರೋ ತರ, ಅವರಿಗೆ ನೀವು ಇಲ್ಲಿಗಲ್ಲ ಕೆಲಸ ಮಾಡಿ ಅನ್ನೋ ರೀತಿಯಲ್ಲಿ ಈ ರಾಜ್ಯದ ಒಂದು ಉಚ್ಚ ನ್ಯಾಯಾಲಯ ಒಂದು ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ನಿಮಗೆ ಬೆಲೆ ಗೊತ್ತಿಲ್ವಾ? ಇದು ಇದೇ ರೀತಿ ಮುಂದುವರೆದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನು ಕೂಡ ನಾನು ಸಾರಿಗೆ ಇಲಾಖೆ ಮೇಲೆ ಒತ್ತಡ ಇರಬೇಕಾಗತ್ತೆ, ದಯವಿಟ್ಟು ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನ ನೀವು ಇನಿಷಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದ್ರೆ ಇವತ್ತು ಎಲ್ಲೋ ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ನಮ್ಮ ರಾಜ್ಯದ ನ್ಯಾಯಾಂಗಕ್ಕೂ ಬೆಲೆ ಇಲ್ಲದೆ ಇರೋ ತರ ಈ ಕಾರ್ಪೊರೇಟ್ ಕಂಪನಿಗಳು ತಮ್ಮ ಪ್ರಭಾವವನ್ನ ಬೀರ್ತಾ ಇದೆಯಾ ಅಂತ ತಮ್ಗೆಲ್ಲ ಗೊತ್ತಿರ್ಬೋದು. ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಲ್ಲಿ ಏನು ಈ ಆದೇಶ ಹೊರಬಂತು, ಸಿ ಎಸ್ ಅವರ ಕಚೇರಿಯಿಂದ, ಚೀಫ್ ಸೆಕ್ರೆಟರಿ ಕಚೇರಿಯಿಂದ ಒಂದು ಪತ್ರ ರವಾನೆ ಆಗತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಟ್ರಾನ್ಸ್ಪೋರ್ಟ್ ಅವ್ರಿಗೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಪತ್ರ ಬಂದು ಸೇರಿದ್ರೆ, ಚೀಫ್ ಸೆಕ್ರೆಟರಿ ಅವರ ಕೈಗೆ ಸೇರಿದ್ರೆ, ಮಧ್ಯಾಹ್ನ ಎರಡು ಗಂಟೆಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸಿಂದ ಸಾರಿಗೆ ಇಲಾಖೆಗೆ ಹೋಗುತ್ತೆ, ನಾಲ್ಕೂವರೆಗೆ ಸಭೆ ಆಗತ್ತೆ. ಒಂದು ದಿವಸದಲ್ಲಿ ಇಷ್ಟೆಲ್ಲ ಒಂದು ಕಾರ್ಪೊರೇಟ್ ಕಂಪನಿಗಳು ತಮ್ಮ ಇಡೀ ನಮ್ಮ ರಾಜ್ಯದ ಒಂದು ಸರ್ಕಾರವನ್ನೇ ತಮ್ಮ ಅಸ್ತಿತ್ವಕ್ಕೆ ಪಡ್ಕೊಳ್ಳುತ್ತೆ ಅಂತಂದ್ರೆ, ಈ ಸಾಮಾನ್ಯ ಪ್ರಜೆಯಾಗಿರ್ತಕ್ಕಂಥ ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಮಾಲೀಕರಾಗಿರ್ಬೋದು, ಅಥವಾ ಬಸ್ ಚಾಲಕರಾಗಿರ್ಬೋದು, ಬಸ್ ಮಾಲೀಕರು, ಇವ್ರಿಗೆ ಬೆಲೆ ಸಿಗತ್ತಾ? ಈ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇದು ಎಲ್ಲೋ ಒಂದು ಮಟ್ಟ ದೊಡ್ಡ ಮಟ್ಟದಲ್ಲಿ ಕೂಡ ಇದರಿಂದ ಒಂದು ಭ್ರಷ್ಟಾಚಾರ ನಡೆದಿದೆ ಅನ್ನುವಂತ ಒಂದು ವಾಸನೆ ಕೂಡ ಬಂದಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಆಲ್ರೆಡಿ ನಾನು ದೂರನ್ನು ಸಲ್ಲಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ಒಂದು ಆಡಿಯೋ ಸಮೇತ ಕೂಡ ನಾನು ಮುಂದೆ ಬರ್ತೀನಿ. ಇವತ್ತಿನ ದೂರಿಗೆ ದೂರಿನ ಸಮಾಜ ಸಾರಾಂಶ ಇಷ್ಟೇ, ಮೋಹನ್ ದಾಸ್ ಪೈ ಅವರು ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ. ಮತ್ತೆ ಉಳಿದಂತೆ ನಿನ್ನೆ ಏನು ಎಲ್ಲ ಆಟೋ ಬೈಕ್ ಟ್ಯಾಕ್ಸಿ ಚಾಲಕರು ಬಂದು ಅಲ್ಲಿ ಇದು ಮಾಡಿದ್ದಾರೆ, ಪ್ರೊಟೆಸ್ಟ್ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ದಯವಿಟ್ಟು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಕೊಟ್ಟಿದ್ದೀವಿ. Already crime number forty one ಅನ್ನ ರಿಜಿಸ್ಟರ್ ಮಾಡಿದ್ದಾರೆ. ಆಮೇಲೆ twenty five crime number forty one ಒಂದ್ ನಿಮಿಷ sixty one of twenty five already register ಮಾಡಿದ್ದಾರೆ. ಅವ್ರ ಕ್ರಮ ಕೂಡ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ನಾನು ತಮ್ಮ ಮುಂದೆ ಮಾಧ್ಯಮಗಳ ಮುಂದೆ ಮುಕ್ತವಾಗಿ ಒಂದು ವಿಷಯವನ್ನ ಹೇಳಲಿಕ್ಕೆ ಬಯಸ್ತೀನಿ. ತಾವೆಲ್ಲ ನೋಡಿರ್ಬೋದು, ತಾವತ್ತು ಮಾಧ್ಯಮಗಳಲ್ಲಿ ಬಂದಿದೆ ಕೂಡ, ಪತ್ರಿಕೆಗಳಲ್ಲಿ. ಏನು ಅಂತಂದ್ರೆ, ಬೈಕ್ ಟ್ಯಾಕ್ಸಿ ನಿಂತ ನಂತರ ಆಟೋ ಚಾಲಕರು ದುಪ್ಪಟ್ಟು ದುಬಾರಿ ಹಣವನ್ನ ಪಡ್ಕೊಂತಾ ಇದ್ದಾರೆ ಅಂತ. ದಯವಿಟ್ಟು ನಾನು ಮಾಧ್ಯಮರಿಗೆ ಹೇಳೋದು, ರಿಯಾಲಿಟಿ ಚೆಕ್ ತಾವು ಮಾಡಿ. ಯಾರು ಇಲ್ಲಿಗಲ್ ಆಗಿ ಪಡ್ಕೊಂತ ಇದ್ದಾರೆ ಅವ್ರ ಮೇಲೆ ಕ್ರಮ ಪೊಲೀಸ್ನವರಿಗೆ ದೂರು ಕೊಟ್ಟು ಸಾರ್ವಜನಿಕರು ಕ್ರಮ ತೆಗೆದುಕೊಳ್ಬಹುದು. ನನ್ನ ಯಾವುದೇ ರೀತಿಯಾದಂತ ನಮ್ಮ ಒಕ್ಕೂಟದ ಅಭ್ಯಂತರ ಇಲ್ಲ. ಆದ್ರೆ ಇವತ್ತು ಈ ಅಗ್ರಿಗೇಟರ್ ಕಂಪನಿಗಳು ಈ ಪ್ರೈಸ್ ಅನ್ನ ದರವನ್ನ ನಿಗದಿಪಡಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ದರವನ್ನ ಆಪ್ ಅಲ್ಲಿ ನಿರ್ಧಾರ ಮಾಡುವಂತದ್ದು ಪಾಪ ಡ್ರೈವರ್ ಕೈನಲ್ಲಿ ಇಲ್ಲ. ಇದು ಸಾರಿಗೆ ಇಲಾಖೆ ಇವತ್ತು ಈ ದರಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ನೋಟಿಸ್ ಅನ್ನು ಕೊಡಬೇಕು. ಮಾನ್ಯ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಆದಂತ ಅಡಿಷನಲ್ ಕಮಿಷನರ್ ಆದಂತ ಮಲ್ಲಿಕಾರ್ಜುನ್ ಅವರು ಇಮಿಡಿಯೇಟ್ ಆಗಿ ಈ ಬಗ್ಗೆ ತನಿಖೆ, ಈ ಬಗ್ಗೆ ಅವ್ರಿಗೆ ನೋಟಿಸ್ ಕೊಟ್ಟು ಈ ಎಲ್ಲಾ ಅಗ್ರಿಗೇಟರ್ ಕಂಪನಿಗಳ ಮೇಲೆ ಒಂದು ಸೈಬರ್ ಕ್ರೈಮ್ ಅನ್ನ ರಿಜಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತ ಇದ್ದೀನಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸೇವೆ ನೀಡ್ಲಿಕ್ಕಾಗಿ, ಸಾರ್ವಜನಿಕ ಜನಕರ ಹಿತದೃಷ್ಟಿಯಿಂದ ಏನಿವತ್ತು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ದರವನ್ನ ನಿಜವಾಗ್ಲೂ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋಂತ ಒಂದೇ ಒಂದು ಉದ್ದೇಶ ಸಾರಿಗೆ ಇಲಾಖೆಗೆ ಏನಾದ್ರೂ ಇದ್ದ ಪಕ್ಷದಲ್ಲಿ ದಯವಿಟ್ಟು ನಾನು ಸಾರಿಗೆ ಇಲಾಖೆಗೆ ಹೇಳೋದಿಷ್ಟೇ, ದಯವಿಟ್ಟು ಸೈಬರ್ ಕ್ರೈಮ್ ಅನ್ನ ರಿಜಿಸ್ಟರ್ ಮಾಡಿ. ಮತ್ತೆ ಎರಡನೇದು, ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನ ಈ ಯಾರು ನಮ್ಮ ನ್ಯಾಯಾಲಯದ ಆದೇಶದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನ ಹಾಕಿ, ಅದನ್ನ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಬೇಜವಾಬ್ದಾರಿತರನ್ನ ಮತ್ತು ಕಾನೂನನ್ನ ವೈಲೇಟ್ ಮಾಡುವಂತ ಮಾತುಗಳನ್ನೇನಾದ್ರೂ ಉಳಿದಂತ ಉದ್ಯಮಿಗಳು ಯಾರೇ ಎಷ್ಟೇ ದೊಡ್ಡವರಾಗಿರ್ಬೋದು, ಈ ನೆಲದ ಕಾನೂನಿಗೆ ಬದ್ಧರಾಗಿರ್ತೀವಿ. ನಾವು ಎರಡು ವರ್ಷಗಳ ಕಾಲ ತಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ನಾವು ಪ್ರತಿಭಟನೆ ನಡೆದ ನಂತರ ಏನು ನ್ಯಾಯಾಲಯದಲ್ಲಿ ಅದೇ ಇದನ್ನ ರಿಟ್ ಪಿಟಿಷನ್ಸ್ ನ ವಿಚಾರಣೆ ಸ್ಟಾರ್ಟ್ ಆಯ್ತು. ಅದಾದ ನಂತರ ನಾವು ಯಾವುದೇ ರೀತಿಯಾದಂತ ಪ್ರತಿ- ಪ್ರತಿಭಟನೆಗೆ ಮುಂದಾಗ್ಲಿಲ್ಲ. ಯಾಕೆಂದ್ರೆ ನಾವು ನ್ಯಾಯಾಲಯದ ಆದೇಶಕ್ಕಾಗಿ ನಾವು ಕಾಯ್ತಾ ಇದ್ವಿ. ಅದೇ ರೀತಿ ಇವತ್ತು ನ್ಯಾಯಾಲಯದ ಆದೇಶ ನಮ್ ಕಡೆ ಬಂದಿದೆ. ಇವ್ರು ಅಪೀಲ್ ಹೋಗಿದ್ದಾರೆ. ಅಪೀಲಲ್ಲಿ ಏನಾಗುತ್ತೋ ನೋಡೋಣ. ಇಲ್ಲ ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಹೋಗ್ಲಿ, ಅಲ್ಲಿ ಏನಾಗುತ್ತೋ ನೋಡೋಣ. ಅಲ್ಲಿಯವರೆಗೆ ಈ ರೀತಿಯಾದಂತ ಪ್ರೇರೇಪಣೆಗಳು ಕೊಡೋದು, ಚಾಲಕರನ್ನ ತಗೊಂಬಂದು ರಸ್ತೆಗೆ ನಿಲ್ಸೋದು, ನಾನು ಆಟೋ ಬೈಕ್ ಟ್ಯಾಕ್ಸಿ ಚಾಲಕರಿಗೂ ಹೇಳೋದಿಷ್ಟೇ, ದಯವಿಟ್ಟು ನಿಮ್ಮ ಜೀವನವನ್ನ, ಯಾಕೆಂದ್ರೆ ಎಷ್ಟೋ ಜನ ತಾವೇ ಹೇಳ್ಕೊಂಡಿದ್ದೀರಿ ಪೇಪರ್ಗಳಲ್ಲಿ, ನಾನು ಎಜುಕೇಟೆಡ್, ಬಿ ಮಾಡ್ತಾ ಇದ್ದೆ, ಎಂ ಇ ಮಾಡ್ತಾ ಇದ್ದೆ. ನಿಮ್ಮ ಜೀವನದಲ್ಲಿ ನೀವು ಕ್ರಿಮಿನಲ್ ಲಿಸ್ಟ್ ಸೇರ್ತೀರಿ, ಕ್ರೈಮ್ ಲಿಸ್ಟ್ ಸೇರ್ತೀರಿ ನೀವು. ಇದೇ ರೀತಿಯಲ್ಲಿ ಯಾವುದೋ ಒಂದು ಅಗ್ರಿಗೇಟರ್ ಕಂಪನಿಗಳಿಗೋ ಅಥವಾ ಈ ಬೈಕ್ ಟ್ಯಾಕ್ಸಿಗಳದ ರ್ಯಾಪಿಡೋ ಅಥವಾ ಓಲಾ ಉಬರ್ ಅವ್ರ ಮಾತುಗಳನ್ನ ಕೇಳಿ ನೀವು ಏನಾದ್ರೂ ಪ್ರೊಟೆಸ್ಟ್ಗಳು ಮಾಡಿದ್ರೆ, ನ್ಯಾಯಯುತವಾದಂತ ಹೋರಾಟವನ್ನು ಮಾಡಿ ನಿಮಗೆ ನ್ಯಾಯ ಅಂತ ಅನ್ನೋದಿದ್ರೆ ನ್ಯಾಯಾಲಯ ಕೊಡುತ್ತೆ. ಅದ್ರ ಪ್ರಕಾರ ನಮ್ದೇ ಅದು ನಮ್ದು ಯಾವುದೇ ರೀತಿಯಾದಂತ ಅದಕ್ಕೆ ಅಭ್ಯಂತರ ಇರಲ್ಲ ಸರ್.
ಈಗ ಯಾರ ಮೇಲೆ ನೀವು ಎಫ್ I R file ಮಾಡಿರೋದು? ಮೋಹನ್ ದಾಸ್ ಅವ್ರ ಪೈ ಮೇಲೆ ಅಥವಾ ನಿನ್ನೆ ಪ್ರತಿಭಟನೆ ಮಾಡಿದವ್ರ ಮೇಲೆ, ಯಾರ್ಯಾರ ಮೇಲೆ ಮಾಡಿದ್ದೀರಾ?
Yes sir, ಮೂವರ್ ಮೇಲೂ ಮಾಡಿದೀವಿ. ಒಂದು ಮೋಹನ್ ದಾಸ್ ಪೈ ಅವ್ರ ಮೇಲೆ ಮಾಡಿದೀವಿ. ನೆಕ್ಸ್ಟ್.